ನಮಸ್ಕಾರ, ನಾನು ರವಿ. ನಮ್ಮೊಟ್ಟಿಗೆ Ravi singer kumta ಇದ್ದಾರೆ, ಅವರು ಕೂಡ ನಾನು ಮಾತಾಡ್ತೀನಿ, ಬನ್ನಿ ನೋಡಿ. ಹಾ ನಮಸ್ತೆ ರವಿ ಅವರೇ, ಹೇಗಿದ್ದೀರಾ?
ಆನಂದ ಆನಂದ ಆನಂದವೇ ನೀ ತನ್ನ ಪ್ರೀತಿಯಿಂದ, ನೀ ತನ್ನ ಬಾಳದಿಂದ.
ನಮಸ್ಕಾರ, ನಾನು ರವಿ. ನಮ್ಮೊಟ್ಟಿಗೆ Ravi singer kumta ಇದ್ದಾರೆ, ಅವರು ಕೂಡ ನಾನು ಮಾತಾಡ್ತೀನಿ, ಬನ್ನಿ ನೋಡಿ. ಹಾ ನಮಸ್ತೆ ರವಿ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ, ನಿಮ್ಮ ಊರು ಯಾವುದು? ಅದರ ಬಗ್ಗೆ ನೀವು ಏನಾದ್ರು ಒಂದು ಐಡಿಯಾ ತಿಳಿಸ್ಕೊಡ್ತೀರಾ? ನೀವು ಎಷ್ಟನೇ ಕ್ಲಾಸ್ ತಾನೇ ಓದಿದ್ರಿ ನೀವು? ಇದ್ರ ಬಗ್ಗೆ ಮಾಹಿತಿ ಕೊಡಿ ನೀವು. ಹಾಯ್, ಹಲೋ, ನಮಸ್ಕಾರ. ನಾನು Ravi singer kumta ಅಚ್ವೆ ಅಂಕೋಲ್ ಬೋರೊಳಿ ಕ್ರಾಸ್. ನನ್ನ ಊರು ಬೋರೊಳಿ ಅಂತ, ಅಚ್ವೆ, ಅಂಕೋಲ್ ತಾಲೂಕು. ನೀವು ಎಷ್ಟನೇ ಕ್ಲಾಸ್ ತಾನೇ ಓದಿದ್ರಿ ನೀವು? ಇದ್ರ ಬಗ್ಗೆ ಮಾಹಿತಿ ಕೊಡಿ ನೀವು. ನಾನು ಒಂಬತ್ತನೇ ಕ್ಲಾಸ್ ತನಕ ಓದಿದ್ದೆ, ನೈನ್ತ್ವರೆಗೆ. ಸ್ಕೂಲಿಗೆ ಅಚ್ವೆ ಅಂತ, ಪ್ರೌಢಶಾಲೆ ಪ್ರೌಢಶಾಲೆ ಅಚ್ವೆ ಅಂತ, ಚನ್ಗರ್ ಶಾಲೆ ಅಂತ, ಅಲ್ಲೇ ಹೈಸ್ಕೂಲು ಅಲ್ಲೇ ಕಲ್ತದ್ದು. ಒಂದರಿಂದ ನಮ್ಮೂರಲ್ಲಿ ಬೋರಳ್ಳಿ ಅಂತ ಕಲ್ತಿದ್ದೆ. ಆಮೇಲೆ ಚನ್ನಗರ ಹೈಸ್ಕೂಲ್ ಅಂತಿದೆ, ಅಲ್ಲೇ ನಾನು ಕಲ್ತಿದ್ದೆ ಸಣ್ಣ ಹಿಂಗೆ. ನೀವು ಶಾಲೆಗೆ ಹೋಗುವಾಗ ನಿಮ್ಮ ಶಾಲೆಯಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಭಾಗಿಸ್ತೀರಾ? ಏನಾದ್ರು ಒಂದು ಹಿಂಗೆ ಡಾನ್ಸು, ಹಾಡು ಹೇಳೋದು, ಆಕ್ಟಿಂಗ್ ಮಾಡೋದು ಏನಾದ್ರು ಒಂದು ಕಲಿಯುತ್ತೆ ನಿಮ್ಗೆ? ಇಲ್ಲ, ಸಣ್ಣ ಪುಟ್ಟ ಪ್ರೋಗ್ರಾಮ್ಗೆಲ್ಲ ಸಣ್ಣ ಮಾಡ್ತಿದ್ದೆ, ಡಾನ್ಸು ಮತ್ತೆ ಹಿಂಗೆ ಹಿಂಗೆ ಸಣ್ಣ ಸಣ್ಣದು. ನಿಮಗೆ ಸಂಗೀತ ಬಗ್ಗೆ, ಹಾಡು ಬಗ್ಗೆ ನಿಮ್ಗೆ ಹೇಗೆ ಅವಕಾಶ ಬಂತು? ಅದು ನನಗೆ ಮನೇಲೆಲ್ಲ ಅಭ್ಯಾಸ ಮಾಡ್ತು, ದಿನನಿತ್ಯ ಹಾಡ್ತಿದ್ದೆ ನಾನು. ಹಾಗಾಗಿ ಆ, ಎಲ್ಲಿ ಹೋಗ್ದು ಎಲ್ಲಿ ಹೋಟ್ಲ್ ಕೆಲ್ಸಕ್ಕೆ ಹೋದ್ರು ಹಾಡ್ತಾ ಹೊಡಿತಿದ್ದೆ, ಮನೇಲಿ ಕೂಡ ಹಾಡ್ತಾ ಇರ್ತಿದ್ದೆ, ಸಾಯಂಕಾಲ ಕೂಡ ಆದ್ರೂ ಹಾಡ್ತಿರ್ತಿದ್ದೆ. ಎಲ್ಲ ತುಂಬಾ ಕೆಲಸ ಮಾಡುವಾಗ ಹಾಡ್ತಾ ಇರ್ತಿದ್ದೆ. ಹಾ, ಟಿವಿ ನೋಡಿ ಕಲ್ತದ್ದು ನಾನು. ಹಳೆ ಹಳೆ ವಿಡಿಯೋ ವಿಡಿಯೋ songs, ಈ ವಿಷ್ಣುವರ್ಧನ್ದು, ಸುರೇಶ್ ಕುಮಾರಂದು, ಆ ದರ್ಶನ್ದು ಎಲ್ಲ ಹಿಂಗೆ ಮೀಡಿಯಂ ಸೈಜ್ ಆಲ್ಬಮ್ ಸಾಂಗು, ಕಡೆಗೆ ಮತ್ತೆ ಈ ಮೀಡಿಯಂ ಸಾಂಗ್, ಕನ್ನಡ ಸಾಂಗ್. ನೀವು ಒಂದು ಸೋಷಿಯಲ್ ಮೀಡಿಯಾ ಒಳಗೆ ನೀವು ತುಂಬಾ ಫೇಮಸ್ ಆಗ್ತೀರಿ. ಹೇಗೆ ನಿಮ್ಗೆ ತಲೆ ಒಳಗೆ ಆ ನಿಮ್ಗೆ ಹೇಗೆ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ, ಫೇಸ್ಬುಕ್ ನಲ್ಲಿ ನಿಮ್ದು ಒಂದು ಸಾಂಗ್ ಬಂತು, ಅದು ಹೇಗೆ ನಿಮ್ದು ಫೇಮಸ್ ಆಯ್ತು ನೀವು? ನಂಗೆ ಫಸ್ಟ್ ಟೈಮ್ ಹಾಡಿದಾಗ ಖುಷಿ ಅನಿಸ್ತು, ಆ ಒಂಥರ ಖುಷಿ ಅನಿಸ್ತು, ಸ್ವಲ್ಪ ಬೇಜಾರಾಯ್ತು ಸ್ವಲ್ಪ. ಅದು ಜನ ಎಲ್ಲ ಟ್ರೋಲ್ ಮಾಡ್ತಿದ್ರು, ಮನೇಲೆಲ್ಲ ಒಂಥರ ಬೇಜಾರೆಲ್ಲ ಮಾಡ್ಕೊಬಿಟ್ರು. ಅಲ್ಲ ಊರೆಲ್ಲ ಜನ ಎಲ್ಲ ಒಂಥರ ಇದ್ ಮಾಡ ಮಾಡ್ರು, ಬೈದ ಮಾಡ್ರು, ನೀನ್ ಟ್ರೋಲ್ ಆಗ್ತಾ ಉಂಟಾ, ಟ್ರೋಲ್ ಆಗ್ತಾ ಉಂಟಲ್ಲ ಅಂತ ಹಿಂಗೆ ಹೇಳಿದ್ರು. ಹಂಗಾಗಿ ನನಗೆ ಒಂಥರ ಖುಷಿ, ನಾನೇ ಮಾಡ್ಕೊಂಬದು. ಆ ಒಂದು ವಾಟ್ಸಪ್ ನಲ್ಲಿ ಒಂದು ಗ್ರೂಪ್ ಇತ್ತು ಒಂದು ಮೊಬೈಲ್ ನಲ್ಲಿ, ನಂದು ಒಂದು ಇದೇ ತರ ಮೊಬೈಲ್ ಇತ್ತು, ಅದ್ರಲ್ಲಿ ಆ ಗ್ರೂಪ್ ಅಲ್ಲಿ ಬಿಟ್ಬಿಟ್ಟೆ ಫಸ್ಟ್ ಸ್ಟಾರ್ಟಿಂಗ್. ಆ ಗ್ರೂಪ್ ಅಲ್ಲಿ ಬಿಟ್ಟ ತಕ್ಷಣ ಎಲ್ಲ ಗೊತ್ತಾಯ್ತು ಕಡೆಗೆ. ಆಮೇಲೆಲ್ಲ ಟ್ರೋಲ್ ಶುರು ಮಾಡಿದ್ರು. ಟ್ರೋಲ್ ಆಗ್ತಾ ಟ್ರೋಲ್ ಆಯ್ತು. ಆ ಒಂಥರ ಖುಷಿನ ಅನ್ಸ್ತು, ಒಂಥರ ಬೇಜಾರು ಅನ್ಸ್ತು. ಟ್ರೋಲ್ ಆಗೋದ್ರಲ್ಲಿ ಬೇಡದಲ್ಲಾಗಿತ್ತು, ಒಂಥರ ಖುಷಿ ಅನ್ಸ್ತಿದೆ. ಆ ಜನ ಎಲ್ಲ ಸ್ವಲ್ಪ ಸೆಲ್ಫಿ ಗಿಲ್ಫಿ ತಗಂತ್ರು, ಫೋಟೋ ಎಲ್ಲ ಹೊಡ್ಕಂತ್ರು. ತುಂಬಾ ಜನ ಫಾಲೋವರ್ಸ್ ಇದ್ದಾರೆ, ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬಾ ಜನ ಸಪೋರ್ಟ್ ಮಾಡಲ್ಲ, ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಅಂಕೋಲ, ಆ, ಹೊನ್ನಾವರ, ಭಟ್ಕಳ, ಸಿರ್ಸಿ, ಮತ್ತೆ ಮಾದನಗಿರಿ, ಆ, ಕಾರವಾರ, ಮತ್ತೆ ಎಲ್ಲ ಕಡೆಗೂ ತುಂಬಾ ಜನ ಸಪೋರ್ಟ್ ಇದ್ದಾರೆ. ಕುಮಟಾ ಅಷ್ಟಲ್ಲಿಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ ಕಮ್ಮಿ ಸರ ಮಟ್ಟಿಗೆ. ಕುಮಟಾದಲ್ಲಿ ಅಷ್ಟೇ ಇಲ್ಲ. ನಿಮಗೆ ಸಾಕಷ್ಟು ಬರ್ತಡೇ songs ಎಲ್ಲ ಮಾಡ್ತಿದ್ದೀರಿ ನೀವು ಕೂಡ. ಅದರಲ್ಲೇ ನಿಮ್ಗೆ ಏನಾರು ಒಂದು ಅಮೌಂಟು ಗಿಮೌಂಟು ಏನಾರು ಕೊಡ್ತಾರ ಅಭಿಮಾನಿಗಳು, ಸ್ನೇಹಿತರು ಎಲ್ಲ ಸೇರ್ಕೊಂಡು? ಒಂದು ಬರ್ತಡೆಗೆ ಒಂದು ಐದಾರು ಬರ್ತಡೇ ಇರ್ತದೆ ಒಂದ್ ದಿನಕ್ಕೆ. ಆ ಮಾಡ್ಕೊಡ್ತೇನೆ. ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಎಲ್ಲ ಫೋನ್ ಇದ್ ಮಾಡ್ತಾರೆ. ಫೋನ್ ಮಾಡಿ ಹಣ ಒಂದು ಬರ್ತಡೇ ಸಾಂಗ್ ಮಾಡ್ಕೊಡ್ತೀನಿ ಅಂತ ಕೇಳ್ತಾರೆ. ಹಾಡಲ್ಲ ಅಂತ ನಾನು ಕಳ್ಸಿ ಅಂತೀನಿ, ಅವ್ರು ಕಳಿಸ್ತಾರೆ, ನಾನು ಮಾಡ್ಕೊಡ್ತೀನಿ. ವಿಡಿಯೋ ಮಾಡಿ ಕಳಿಸ್ತಾರೆ, ಆಯ್ತು, ಫೋನ್ ಪೇ ಮಾಡ್ತಾರೆ. ನಿಮ್ದು ಸಾಕಷ್ಟು ನಿಮ್ದು ಐಡಿಗಳಿದೆ. Ravi singer ಕುಂಬ Kumta, Ravi single, Ravi singer ಅಂತಿದೆ. ಅದರಲ್ಲಿಂದು ಆ, ರವಿ ಅಂತ ಯಾವ್ದು ನಿಮ್ದು ಒರಿಜಿನಲ್ ಐಡಿಯಾ? ನಂದು ರವಿ ಸಿಂಗಲ್ ಆಫೀಸ್ ಅಂತದೆ, ಬಾಕಿದೆಲ್ಲ ಫೇಕ್ ಐಡಿಯಾ. ಯಾರೋ ನನ್ನ ಹೆಸರು ಹಾಕೊಂಡೆ ದುಡ್ಡು ಮಾಡ್ಕಂತ ಇದ್ ಮಾಡ್ಕಂತ ಇದ್ದಾರೆ. ಆ ನನ್ನ ಒರಿಜಿನಲ್ ಐಡಿ ಅಂದ್ರೆ ರವಿ ಸಿಂಗಲ್ ಆಫೀಸಲ್ ಅಂತ, ಅದೇ ನನ್ನ ಒರಿಜಿನಲ್ ಐಡಿ. ನಿಮ್ಗೆ ಎಷ್ಟ್ ಕಿನ್ನಿಗೋಳಿ ಮಂಗಳೂರಿನ ಉಡುಪಿನಲ್ಲಿ ಕಿನ್ನಿಗೋಳಿ ಅಂತಿದೆ, ಅದರಲ್ಲಿ ಹೇಗೆ ನಿಮ್ಗೆ ಅವಕಾಶ ಕೂಡ ಬಂತು? ಹೇಗೆ ನಿಮ್ಗೆ ಅದು ಯಾರು ಕರೆದ್ರ ನಿಮ್ಗೆ? ಕಿನ್ನಿಗೋಳಿ ಮಂಗಳೂರು ಉಡುಪಿ ಅಂತ ಅಲ್ಲಿ ಹೋಗಿದ್ದೆ ನಾನು. ಅಲ್ಲೇ ಅವರು ನಮ್ಗೆ ಕಾಲ್ ಮಾಡಿದ್ರು. ಒಬ್ರು ಒಬ್ರು ಕಾಲ್ ಮಾಡ್ಕೊಡೆ Ravi singer ಸಟ್ಪಟ್ಟು ಅಂತ ಕೇಳಿದ್ರು. ಹೌದಂದೆ. ಆ, ಅಣ್ಣ ನಮಸ್ಕಾರ ಅಂತ ಹೇಳಿದ್ರು. ಆ, ಕಾಲ್ ಮಾಡಿದ್ರು, ಬನ್ನಿ ಅಂತ ಹೋದ್ರು. ನಾ ಹೋದೆ. ಆ, ನಮ್ಮ ಕೃಷ್ಣಮೂರ್ತಿ ಇದ್ದರು, ನಮ್ಮ ಯಾರಂದ್ರೆ ಆ ಕೃಷ್ಣಮೂರ್ತಿ ಮಾದನಗಿರಿ ಹೋಟೆಲ್ ಅಂತ, ಪೈ ಹೋಯರ್ ಹೋಟೆಲ್. ಅವ್ರು ಕೂಡ ನಾನು ಪರಿಚಯ ಮಾಡಿಸ್ಕೊಂಡೆ, ಅವ್ರು ಕೂಡ ಮಾತಾಡ್ಸ್ದೆ, ಫೋನ್ ಮಾಡ್ದೆ. ಅದು ಹಾಡಲ್ಲ ಅಂತ ಕಳ್ಸಿದ್ರು. ಅವರು ನನಗೆ ಸಪೋರ್ಟ್ ಮಾಡಿದ್ರು. ಕೃಷ್ಣಮೂರ್ತಿ ಅವರು ನನಗೆ ಕಿನ್ನಿಗೋಳಿ ಕಳ್ಸಿಕೊಟ್ರು. ಮತ್ತೆ ಅಲ್ಲಿ ಹೋದೆ ನಾನು. ಹೋದ ತಕ್ಷಣ ಬಸ್ ಸ್ಟ್ಯಾಂಡ್ ಹತ್ರ ನಿಂತೆ. ಬಸ್ ಸ್ಟ್ಯಾಂಡ್ ನಿಂತ್ಕೊಂಡೆ ಅವ್ರು ಕರ್ಕೊಕ್ ಬಂದ್ರು. ಆ ಕರ್ಕೊಕ್ ಬಂದ್ರು. ಕಡೆಗೆ ನಂಗೆ ಅಲ್ಲಿ ಹೋಗ್ಕೊಂಡೆ ಎಲ್ಲ ನನಗೊಂದು ಇದೆಲ್ಲ ಮಾಡಿದ್ರು, ಚಲೋ ಮಾಡಿದ್ರು, ಖುಷಿ ಆಯ್ತು. ಊಟ ಗೀಟ ಎಲ್ಲ ಹಾಕ್ಸಿದ್ರು. ಮತ್ತೆ ಆ ಒಂದು ಸ್ಟುಡಿಯೋ ಒಳಗೆ ಕರ್ಕೊಂಡು ಹೋದ್ರು. ಆ ಸ್ಟುಡಿಯೋಲಿ ಒಂದು ಸ್ವಲ್ಪ ಹೊತ್ತು ನಿಮ್ಗೆ ಯಾವ ಸಾಂಗ್ ಇಷ್ಟ ಅಂತ ಕೇಳಿದ್ರು. ಆ ನನಗೆ ಎಲ್ಲ ಸಾಂಗ್ ಇಷ್ಟ ಅಂತಾರೆ. ಒಂದ್ ಎರಡ್ ಲೈನ್ ಸಾಂಗ್ ಹಾಡ್ಬೋದು ಅಂತ ಕೇಳಿದ್ರು. ಹಾ ಹಾಡಲ್ಲ ಅಂತ ಹೇಳಿದೆ ನಾನು, ಹಾಡ್ದೆ. ಅದ್ರಲ್ಲೇ ನೀನೆಂದರೆ ನನ್ನೊಳಗೆ ಈ ಸಾಂಗ್ ಹಾಡ್ಬೋದಂತ ಕೇಳಿದ್ರು. ಹಾ ಹಾಡಲ್ಲ ಅಂದೆ. ಅದ್ ಚೆನ್ನಾಗ್ ಉಂಟಲ್ರಿ, ಮಸ್ತ್ ಉಂಟಲ್ಲ ನಿನ್ ಧ್ವನಿ, ಮತ್ತೊಂದ್ಸಲ ಹಾಡ್ಬೋದ ಅಂತ ಕೇಳಿದ್ರು. ಹಾ ಹಾಡಲ್ಲ ಅಂತ ಹೇಳಿದೆ, ಹಾಡ್ದೆ. ಆ ಪ್ರಾಕ್ಟೀಸ್ ಮಾಡ್ತ್ರು ಒಂದು ಹತ್ತು ಸಲ. ಪ್ರಾಕ್ಟೀಸ್ ಬರ್ತಿದೆ. ಅದು ಶೂಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ನಾರ್ಮಲ್ ಆಗಿ ಅವ್ರು ಕೇಳ್ತಾರೆ, ಚೆನ್ನಾಗ್ ಆಡ್ತೀಯಲ್ಲ, ಮಸ್ತ್ ಆಡ್ತೀಯಲ್ಲ ಅಂತ ಕೇಳಿದ್ರು. ಸೂಪರ್ ಆಡ್ತೇನೆ ಅಂದೆ. ಆಯ್ತಂದೆ. ಮತ್ತೆ ನನಗೆ ಹಾಡ್ಬೋದಂತ ಕೇಳಿದ್ರು. ಹಾ ಹಾಡಲ್ಲ ಅಂತ ಹೇಳಿದೆ ನಾನು, ಹಾಡ್ದೆ. ಅದ್ರಲ್ಲೇ ನೀನೆಂದರೆ ನನ್ನೊಳಗೆ ಈ ಸಾಂಗ್ ಹಾಡ್ಬೋದಂತ ಕೇಳ್ರು. ಹಾ ಹಾಡಲ್ಲ ಅಂದೆ. ಅದ್ ಚೆನ್ನಾಗ್ ಉಂಟಲ್ರಿ, ಮಸ್ತ್ ಉಂಟಲ್ಲ ನಿನ್ ಧ್ವನಿ, ಮತ್ತೊಂದ್ಸಲ ಹಾಡ್ಬೋದ ಅಂತ ಕೇಳ್ರು. ಹಾ ಹಾಡಲ್ಲ ಅಂತ ಹೇಳ್ದೆ, ಹಾಡ್ದೆ. ಆ ಪ್ರಾಕ್ಟೀಸ್ ಮಾಡ್ತ್ರು ಒಂದು ಹತ್ತು ಸಲ. ಪ್ರಾಕ್ಟೀಸ್ ಬರ್ತಿದೆ, ಅದು ಶೂಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ನಾರ್ಮಲ್ ಆಗಿ ಅವ್ರು ಕೇಳ್ತಾರೆ, ಚೆನ್ನಾಗ್ ಆಡ್ತೀಯಲ್ಲ, ಮಸ್ತ್ ಆಡ್ತೀಯಲ್ಲ ಅಂತ ಕೇಳಿದ್ರು. ಸೂಪರ್ ಆಡ್ತೆ ಅಂದೆ, ವಾ ಆಯ್ತಂದೆ. ಮತ್ತೆ ನನಗೆ ರೆಕಾರ್ಡಿಂಗ್ ಮಾಡಿಸಿದ್ರು. ಆ ರೆಕಾರ್ಡಿಂಗ್ ಮಾಡಿಸಿ ನನಗೆ ಇದ್ ಮಾಡಿಸ್ರು. ಒಂದ್ ಎರಡು ಟೈಮ್ ಟೈಮ್ ಕೊಟ್ರು, ಇವತ್ತೊಂದ್ ದಿವಸ ನಾಳೆ ಒಂದ್ ದಿವಸ ಟೈಮ್ ಕೊಟ್ಟಿದ್ರು. ಮಾಡ್ದೆ, ನನಗೆ ಸಪೋರ್ಟ್ ಆಯ್ತು. ನನಗೆ ರೆಕಾರ್ಡಿಂಗ್ ಎಲ್ಲ ಮಾಡಿ ಒಂದ್ ಆಕ್ಟಿಂಗ್ ಎಲ್ಲ ಮಾಡಿಸಿ ಸ್ವಲ್ಪ ಇದೆಲ್ಲ ಮಾಡಿಸಿ ನನಗೊಂದು ಬರ್ಬೇಕಾದ್ರೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆ ಕೊಟ್ರು, ಖರ್ಚಿಗೆ ಅಮೌಂಟ್ ಎಲ್ಲ ಕೊಟ್ರು, ಖುಷಿ ಆಯ್ತು. ಮತ್ತು ನನಗೆ ಅವ್ರು ಬೆಳೆಸ್ರು, ಮತ್ತೆ ಅವರು ತುಂಬಾ ಇದ್ ಮಾಡಿಸ್ರು. ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಸೋನಾ ನಿಗಮ ಚಿತ್ರಗೀತೆ songs ಹಾಡ್ತಿದ್ದೀನಿ ನಾನು. ಸುಮ್ಮನೆ ಯಾಕೆ ಬಂದೆ ಸಾಂಗ್ ಹಾಡ್ತಿದ್ದೀನಿ, ಕೇಳಿ ನೋಡಿ. ಸುಮ್ಮನೆ ಯಾಕೆ ಬಂದೆ ಮಿಂಚಂತೆ ನನ್ನ ಮುಂದೆ, ನಿನ್ನನ್ನು ನೋಡಿದಂಗೆ ನಾ ಬಿದ್ದೆ ನಿನ್ನ ಹಿಂದೆ, ಬರದೇಗ ನಂದೆ ನಿದ್ದೆ ನಿನ್ನನ್ನು ನೋಡದೆ. ಸುಮ್ಮನೆ ಯಾಕೆ ಬಂದೆ ಮಿಂಚಂತೆ ನನ್ನ ಮುಂದೆ, ನಿನ್ನನ್ನು ನೋಡಿದಂಗೆ ನಾ ಬಿದ್ದೆ ನಿನ್ನ ಹಿಂದೆ. ಬೊಂಬೆಗೆ ಜೀವ ತಂದು ಆ ಬ್ರಹ್ಮನು ನೆನಗೆಂದು ಭೂಮಿಗೆ ತಂದನು ನಿನ್ನನ್ನು ಬಂದು.
ಚಲಿಸುವೆ ಚಲಿಸುವೆ ಪುನಃ ಪುನಃ ಜೊತೆಯಲ್ಲಿ ಬದುಕಲು ಇದೆ ತರಹ.
ಜಾರದ ಹಾಗೆ ಇಂದು ಕಣ್ಣೀರ ಬಿಂದು ಒಂದು ನಾನಿನ್ನ ಕಾಯವೇ ಜೊತೆಯಾಗಿ ನೀವು ಒಂದು ರಾಧಾ ನಟಿ ಒಬ್ಬಳ ಜೊತೆ ಮಾಡಿ ಆಕ್ಟಿಂಗ್ ಮಾಡಿದ್ರಿ, ಮತ್ತೊಬ್ಬೊಂದು ಹುಡುಗಿ ಬೆಳಿ ಹುಡುಗಿ ಜೊತೆ ಒಂದು ಆಕ್ಟಿಂಗ್ ಆಕ್ಟಿಂಗ್ ಮಾಡಿದ್ರಿ ಸ್ವಾತಿ ಅಂತ. ಅವರೆಲ್ಲ ಏನಾದ್ರು ಆಕ್ಟಿಂಗ್ ಬರ್ತಾರ, ಏನಾರು ಒಂದು ಆಕ್ಟಿಂಗ್ ಮಾಡ್ತಾರ ಅವರು? ಈಗಂತೂ ಜನ ಎಲ್ಲ ತುಂಬಾ ಜನ ಎಲ್ಲ ಕೇಳ್ತಿದ್ರು, Ravi anna Ravi anna ನಿಮ್ ರೀಲ್ಸ್ ಬರ್ತಿಲ್ಲ ಯಾಕೆ, ನಟಿ ಎಲ್ಲೋ ಸಿಗ್ತಿಲ್ಲ ಕೇಳ್ತಿದ್ರು. ಏನ್ ಅನ್ಸುತ್ತೆ ನಿಮ್ಗೆ? ಆ ಅದು ಏನಂದ್ರೆ ನನಗೆ ಆ ಹೀರಣಿ ಹುಡುಕ್ತಿದ್ದೇನಿದ್ದೇನೆ, ಆ, ನಟಿ ಹುಡುಕ್ತಿದ್ದೇನೆ. ಯಾರು ಸಿಕ್ತ್ರೆ ನಿಮ್ಮ ಅವಕಾಶದಿಂದ ಬರ್ಬೋದು, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಬನ್ನಿ. ಅತ್ಯಂತ ಮಾಡೋದಲ್ಲ, ನಿಮ್ಗೆ ಖುಷಿ ಇದ್ರೆ ನನ್ನೊಟ್ಟಿಗೆ ರೀಲ್ಸ್ ಮಾಡ್ಬೇಕಂದ್ರೆ ಬನ್ನಿ. ಆ ನಿಮ್ಗೂ ಸಪೋರ್ಟ್ ಮಾಡ್ತೀನಿ, ನನ್ಗೂ ಒಂಥರ ಹೆಲ್ಪ್ ಆಗುತ್ತೆ. ತುಂಬಾ ಜನ ಎಲ್ಲ ಅಭಿಮಾನಿಗಳೆಲ್ಲ ಕೇಳ್ತಾರೆ, Ravi anna Ravi anna ನಿಮ್ದು ಯಾವ ಒಂದು ಶೂಟಿಂಗ್ ಮಾಡಿದ್ರಿ ಮತ್ತೆ ಯಾಕೆ ಇನ್ನು ಬರಲ್ಲ ಅಂತ ಕೇಳ್ಕೊಂತಿದ್ರು. ನಾನ್ ನಟಿ ಎಲ್ಲ ಹುಡುಕ್ತಿದ್ದೆ, ಯಾರು ನಟಿ ಸಿಗ್ತೇನಿಲ್ಲ. ನಟಿ ಸಿಕ್ಕರಂತೂ ಒಂದ್ ಜೊತೆ ಮಾಡೋದೇ ಸ್ವಲ್ಪ. ಆ ಅವರು ನನ್ನ ಎರಡ್ ಜನ ನಟಿ ದಿಕ್ಕಲು ಸಿಕ್ಕಿದ್ರು. ಒಬ್ರು ಸಿದ್ಧಿಯ ಹುಡುಗಿ ಅಂತ, ಇನ್ನೊಬ್ಬಳು ಸ್ವಾತಿ ಶೆಟ್ಟಿ ಅಂತ. ಅವರು ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಬೆಂಗಳೂರು ಕೂಡ. ಅವರಿಗೆ ಸ್ವಲ್ಪ ಕೆಲಸ ಏನೋ ಉಂಟಂತೆ, ಹಾಗಾಗಿ ಬರ್ಲಿಕ್ಕೆ ಆಗಲ್ಲ. ಮತ್ತೊಬ್ಬಳು ಕೂಡ ಬರೋಕ್ ಆಗೋದಿಲ್ಲಂತೆ. ಅದೇ ಮತ್ತೊಂದು ಯಾವ್ದಾದ್ರು ನಟಿ ಇದ್ರೆ ನಾನು ನೋಡ್ತಿದ್ದೀನಿ, ನೀವು ಅವಕಾಶ ಸಿಕ್ಕಿದ್ರೆ ಮಾಡ್ಬೋದು ನೋಡಿ. ನಿಮ್ಗೆ ಖುಷಿ ಇದ್ರೆ ಬನ್ನಿ, ಆ ನಿಮ್ನ ಫೇಮಸ್ ಮಾಡಿಸ್ತೀನಿ, ನನಗೂ ಕೂಡ ಸಪೋರ್ಟ್ ಆಗತ್ತೆ, ನಿಮಗೂ ಕೂಡ ಸಪೋರ್ಟ್ ಆಗತ್ತೆ ನೋಡಿ. ನೀವು ಆ ಕೊನೆಯದಾಗಿ ಆ ವೀಕ್ಷಕರಿಗೆ ಅಭಿಮಾನಿಗಳಿಗೆ ಏನಂತೀರ ನೀವು? ಆ ನಾನು ಅಭಿಮಾನಿಗಳು ಹೇಳೋದು ಒಂದೇ ಮಾತು, ನಂಗೆ ಎಲ್ಲರೂ ಸಪೋರ್ಟ್ ಇರ್ಬೇಕು, ನೀವು ಕೂಡ ಸಪೋರ್ಟ್ ಇರ್ಬೇಕು. ನಿಮ್ಮನ್ನು ತುಂಬಾ ನೆಗೆಸ್ತೀನಿ, ನಿಮ್ಗೂ ನಾನು ಮನರಂಜನೆ ಕೊಡ್ತೀನಿ. ಹಾಗೆ ನನಗೆ ಏನೋ ಫಂಕ್ಷನ್ ಇದ್ರು, ಏನೋ ಕಾರ್ಯಕ್ರಮ ಇದ್ರು ಕೂಡ ನನಗೆ ಕಾಲ್ ಮಾಡ್ಬೋದು, ಫಂಕ್ಷನ್ ಮಾಡ್ಬೋದು, ನಾನು ಕೂಡ ಬಂದು ಬರ್ತೀನಿ. ನಿಮ್ಗೆ ಖುಷಿಯಿಂದ ಏನು ಪ್ರೋಗ್ರಾಮ್ ಕೊಟ್ಟರು ನಾನು ಖುಷಿಯಿಂದ ಮಾಡ್ತೀನಿ. ನನಗೆ ಆ ನಿಮ್ಮ ಅವಕಾಶ ಕೊಟ್ರೆ ಇನ್ನಷ್ಟು ಹ್ಮ್ ಧನ್ಯವಾದ ಅರ್ಪಿಸ್ತೀನಿ. ಫಂಕ್ಷನ್ ಏನೇ ಇದ್ರು ಕಾಲ್ ಮಾಡಿ, ಮದುವೆ ಫಂಕ್ಷನು, ಬರ್ತ್ಡೇ ಫಂಕ್ಷನು, ಆ ಸಿಂಗಿಂಗ್ ಆಡೋದು ಏನಿದು ಅವಕಾಶ ಇದ್ರೆ ಕೊಡಿ, ನಿಮ್ಗೆ ಬರ್ತೀನಿ, ನಿಮ್ಮನ್ನ ನೆಗೆಸ್ತೀನಿ. ಸಟ್ ಪಟ್ ಠುಡುಂ. Ravi singer ಅವರೇ, ನನ್ನೊಟ್ಟಿಗೆ ಮಾತಾಡೋದಕ್ಕೆ ತುಂಬಾ ಖುಷಿ ಆಯ್ತು. ಆ ಹೀಗೆ ಮುಂದುವರಿಸಿ, ಆಲ್ the best, ಚೆನ್ನಾಗಿರಿ. ಮತ್ತು ನೀವು ತುಂಬಾ ಬೆಳೆಯಲಕ್ಕಂಡ ನಾನು ದೇವರ ಹತ್ರ ಬೇಡ್ಕೊಳ್ತಿದ್ದೇನೆ. ಹಾಗೆ ನಮ್ಮ ಕೂಜಲ್ ನ್ಯೂಸ್ ಟೈಮ್ ನ್ಯೂಸ್ ಕೂಡ ಅವ್ರಿಗೂ ಸಪೋರ್ಟ್ ಮಾಡಿ, ಅವರಿಗೂ ಶೇರ್ ಮಾಡಿ, ನಮ್ಮ ಅವರನ್ನು ಬೆಳೆಸಿ ಉಳಿಸಿ ನೋಡಿ. ಇದಾಗಿತ್ತು ನಮ್ಮ Ravi singer kumta ಚಿವಿ ಜೊತೆ ಮಾತಾಡ್ತು, ಸಟ್ಪಟ್ಟು ನಿಮ್ಮ ಜೊತೆ ಮಾತಾಡ್ತಿದ್ದು. ಎಲ್ಲರೂ ನೀವು ತುಂಬಾ ಜನ ಹೊಗಳುತ್ತಿದ್ರು, ಹಾಗೆ ನಾನು ಇವ್ರ ಜೊತೆ ಕೂಡ ಮಾತಾಡಿದೆ, ತುಂಬಾ ಖುಷಿ ಇತ್ತು. ನೀವು ಅದನ್ನ ನೋಡಿ ಬೆಳೆಸಿ ಉಳಿಸಿ. ಅವಕಾಶ ಕೊಟ್ಟಂತ ಕೂಜಲ್ ನ್ಯೂಸ್ ಟೈಮ್ ನ್ಯೂಸ್ ಚಾನಲ್ಗೆ ಧನ್ಯವಾದಗಳು ಅರ್ಪಿಸ್ತೇನೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ Koojalli Times ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.